ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಶಿಷ್ಟ ವಿಷಯ ಮಿಥುನ ರಾಶಿಯವರು ಮತ್ತು ಗೃಹ ನಿರ್ಮಾಣ, ಮನೆ ಕಟ್ಟೋದು. ನೋಡಿ, ಮಿಥುನ ರಾಶಿಗಿಂತ ಹೆಚ್ಚಾಗಿ ಮಿಥುನ ಲಗ್ನಕ್ಕೆ ಇದು ಅನ್ವಯಿಸುತ್ತದೆ. ಯಾಕೆಂದರೆ ಜ್ಯೋತಿಷ್ಯ ನಾವು ನೋಡೋದು ಲಗ್ನದಿಂದ. ರಾಶಿ ಅಂದ್ರೆ ಅದು ಚಂದ್ರನಿಂದ, ಲಗ್ನ ಅಂದ್ರೆ ಅದು ಸೂರ್ಯ ಆವತ್ತಿನ ದಿನ ಎಲ್ಲಿರ್ತಾನೆ ಅನ್ನೋದು ಮೂಲಕ ಲಗ್ನ ನಿರ್ಧಾರವಾಗ್ತದೆ. ಆದ್ದರಿಂದ ಮಿಥುನ ಲಗ್ನದವರು ಈ ವಿಷಯವನ್ನ ಪಾಲಿಸಿ, ನಿಮಗೆ ಹೆಚ್ಚು ಅನ್ವಯಿಸುತ್ತದೆ. ಮಿಥುನ ಲಗ್ನದವರು ಗೃಹ ನಿರ್ಮಾಣ ಮಾಡಬೇಕು ಅಂದ್ರೆ, ಅಥವಾ ಗೃಹ ಇದೆ, ನಿಮ್ಮ ಮನೆ ಇದೆ, ಮನೆಯಲ್ಲಿ ಮನಃಶಾಂತಿ ಇಲ್ಲ, ನೆಮ್ಮದಿ ಇಲ್ಲ ಅಂದ್ರೆ, ಕಿರಿಕಿರಿ ಬಹಳ ಆಗ್ತಾ ಇದೆ, ಗಲಾಟೆ ಆಗ್ತಾ ಇದೆ ಅಂದ್ರೆ, ಅಥವಾ ಕಾರ್ ತಗೋಬೇಕು ಅಂದ್ರೆ, ನೋಡಿ ಎಲ್ಲದಕ್ಕೂ ನೀವು ಹೊಸ ಕಾರ್ ತಗೋಬೇಕು ಅಂತ ಅಂದಿದ್ರೆ, ಆ ಈ ಎಲ್ಲ ಅಭಿಲಾಷೆಗಳಿದ್ರೆ ನೋಡಿ, ನೀವು ಪಾಲಿಸಬೇಕಾದ್ದೇನೆಂದ್ರೆ ನಿಮ್ಮ ಬುಧಗ್ರಹ ಮಿಥುನ ಲಗ್ನದಿಂದ ನಾಲ್ಕನೇ ಮನೆ ಬುಧಗ್ರಹವಾಗಿರುತ್ತದೆ. ನಾಲ್ಕನೇ ಮನೆ ಅಂದ್ರೆ ನೋಡಿ, ಈ ಮನೆ ಆಯ್ತು, ಆ ತಾಯಿ ಆಯ್ತು, ನೆಮ್ಮದಿ ಮನಃಶಾಂತಿ ಆಯ್ತು, ಘನತೆ ಗೌರವ ಆಯ್ತು, ಕಾರ್ ಆಯ್ತು, ಬಂಗ್ಲೆ, ನೋಡಿ ಎಲ್ಲದಕ್ಕೂ ಕೂಡ ಏನು ಲಕ್ಸುರಿ ಐಟಮ್ ಇದೆ ನಿಮ್ಮ ಬದುಕಿನಲ್ಲಿ. ಉದಾಹರಣೆ ನೋಡಿ, ಘನತೆ ಗೌರವಕ್ಕೂ ನಾಲ್ಕನೇ ಮನೆ ಕಾರಣ ಆಗ್ತದೆ ಹೆಚ್ಚು ಕಡಿಮೆ. ನಿಮ್ಮ ಮನೆ ಇತ್ತು, ದೊಡ್ಡ ಮನೆ ಕಟ್ಸಿದ್ರಿ, ನಿಮ್ಮ ಘನತೆ ಹೆಚ್ಚಿರುತ್ತೆ. ಕಾರ್ ತಗೊಂಡ್ರಿ, ಘನತೆ ಹೆಚ್ಚುತ್ತೆ. ಇದೆಲ್ಲಕ್ಕೂ ಕಾರಣ ನಾಲ್ಕನೇ ಮನೆ ಆಗಿರುತ್ತೆ. ತಾಯಿಯ, ನಿಮ್ಮ ತಾಯಿಯ ಆಶೀರ್ವಾದಕ್ಕೂ ಕೂಡ ನಾಲ್ಕನೇ ಮನೆ ಕಾರಣ ಆಗಿರುತ್ತೆ. ನಿಮ್ಮ ತಾಯಿಯ ಸಕ್ಸಸ್ ಏನಿದೆ ಅಂತ ನಾಲ್ಕನೇ ಮನೆ ಕೂಡ ನೋಡಬಹುದು. ಇದೆಲ್ಲದನ್ನು ನಾಲ್ಕನೇ ಮನೆ ಕೊಡೋದ್ರಿಂದ ನಾಲ್ಕನೇ ಮನೆ ತುಂಬಾ ಪ್ರಮುಖವಾದ ಮನೆ. ನೋಡಿ, ಜಾತಕದಲ್ಲಿ ಒಂದನೇದು, ನಾಲ್ಕನೇದು, ಏಳನೇದು, ಹತ್ತನೇ ಮನೆ, ಇಷ್ಟೂ ಮನೆಗಳು ತುಂಬಾ ಇಂಪಾರ್ಟೆಂಟ್ ಇರುತ್ತೆ, ಕೇಂದ್ರ ಸ್ಥಾನವಾಗಿರುತ್ತದೆ. ಆದ್ದರಿಂದ ಈ ನಾಲ್ಕೂ ಮನೆಗಳನ್ನು ನೋಡ್ಕೊಳ್ಳಿ. ಇವತ್ತು ನಾಲ್ಕನೇ ಮನೆ ಮಾತ್ರ ಹೇಳ್ತಾ ಇದ್ದೇನೆ, ಇದರ ವಿವರಣೆ ನೀವು ಕೇಳಿ. ನೋಡಿ, ಮಿಥುನ ಲಗ್ನದವರಿಗೆ ನಾಲ್ಕನೇ ಮನೆ ಅಧಿಪತಿ ಬುಧ, ಹಾಗೆಯೇ ಒಂದನೇ ಮನೆ ಅಧಿಪತಿ ಕೂಡ ಬುಧ. ಅಂದ್ರೆ ಎರಡು ಕೇಂದ್ರ ಸ್ಥಾನಗಳಿಗೆ ಬುಧ ಅಧಿಪತಿಯಾಗಿದ್ದಾನೆ. ನಿಮ್ಮ ಸಕ್ಸಸ್ಗೂ ಕೂಡ ಬುಧನೇ ಕಾರಣ. ನಾಲ್ಕನೇ ಮನೆ ಅಂದ್ರೆ ನಿಮ್ಮ ಮನೆ, ಘನತೆ, ಗೌರವ, ಮನಃಶಾಂತಿ, ತಾಯಿ ಏನು ನಿಮ್ ತಾಯಿಯ ಸಕ್ಸಸ್ಸು ಎಲ್ಲದಕ್ಕೂ ಕೂಡ ನಿಮ್ಮ ಕಾರು ಎಲ್ಲದಕ್ಕೂ ಕೂಡ ಬುಧನ ಆಳ್ವಿಕೆ ಇರುತ್ತದೆ, ಬುಧನ ಆಳ್ವಿಕೆ. ಈ ನಾಲ್ಕನೇ ಮನೆ ಬುಧ ಅಂದ್ರೆ ನೋಡಿ, ಬುಧ ಎಲ್ಲಿದ್ದಾನೆ ನಿಮ್ಮ ಜಾತಕದಲ್ಲಿ ಅದನ್ನ ತಿಳಿದುಕೊಳ್ಳಿ. ಶಾಸ್ತ್ರಿಗಳ ಹತ್ರ ಹೋಗ್ಬೇಕಾ? ಹೌದು, ನಿಮ್ಗೆ ಯಾರಾದ್ರೂ ಶಾಸ್ತ್ರಿಗಳ ಪರಿಚಯ ಇದ್ರೆ ಹೋಗ್ಬಿಟ್ಟು ತಿಳ್ಕೊಳ್ಳಿ. ಅಥವಾ ನೀವೇ ನಿಮ್ಮ ಮೊಬೈಲಲ್ಲಿ ಹುಡ್ಕೊಳ್ತೀರಿ ಅನ್ನೋದಾದ್ರೆ ಒಂದು ಕೆಲಸ ಮಾಡಿ, ಹಿಂದೂ ಕ್ಯಾಲೆಂಡರ್ ಅಂತ ಬರುತ್ತೆ, ಹಿಂದೂ ಕ್ಯಾಲೆಂಡರ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಆ ಸಾಕಷ್ಟು ಆ್ಯಪ್ಗಳಿದಾವೆ, ಅದೊಂದೇ ಅಲ್ಲ, ಆ ಜ್ಯೋತಿಷ್ಯದ ಆ್ಯಪ್ಗಳು, ಕುಂಡಲಿ ಹಾಕೋ ಆ್ಯಪ್ಗಳು, ಕುಂಡಲಿ ಅಂತ ಬರುತ್ತೆ. ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಡೇಟ್ ಆಫ್ ಬರ್ತ್ ಟೈಮ್ ಹಾಕ್ಬಿಟ್ರೆ ನಿಮ್ಮ ಲಗ್ನ ಯಾವುದು ಅಂತ ತೋರಿಸುತ್ತೆ. ಅಲ್ಲಿಂದ ನಾಲ್ಕನೇ ಮನೆ ಎಣಸ್ಕೊಳ್ಳಿ, ಅಲ್ಲಿ ಗೊತ್ತಾಗುತ್ತೆ ಎಲ್ಲಾ ಗ್ರಹಗಳು ಎಲ್ಲಿದಾವಂತೆ ಗೊತ್ತಾಗುತ್ತೆ. ಅಥವಾ ಇನ್ನೂ ಗೊತ್ತಾಗಲ್ಲ ಅಂದ್ರೆ ನಮಗೆ ಕರೆ ಮಾಡಿ ನಾವೇ ತಿಳಿಸ್ತೇವೆ. ಈ ಬುಧ ಗ್ರಹ ನಿಮ್ಮ ಜಾತಕದಲ್ಲಿ ನೀವು ಯಾವ ಮನೆಯಲ್ಲಿದೆ ನಿಮ್ಮ ಕುಂಡಲಿಯಲ್ಲಿ ತಿಳಿದುಕೊಳ್ಳಿ. ಬುಧನಟ್ಟಿಗೆ ಸಾಮಾನ್ಯವಾಗಿ ಸೂರ್ಯ ಇರ್ತಾನೆ, ಅದು ಕೂಡ ತುಂಬಾ ಒಳ್ಳೆಯದೇ, ಮಿತ್ರಗ್ರಹ. ಅಥವಾ ನೋಡಿ ಯಾವ ಗ್ರಹದ ಜೊತೆಗೆ ಇದೆ ಒಂದು, ಅಥವಾ ಯಾವ ಗ್ರಹ ಬುಧನನ್ನ ನೋಡ್ತಾ ಇದೆ ಎರಡನೇ ವಿಷಯ. ಇದಕ್ಕಿಂತಲೂ ಇಂಪಾರ್ಟೆಂಟ್ ವಿಷಯ, ನಿಮ್ಮ ನಾಲ್ಕನೇ ಮನೆಯಲ್ಲಿ ಅಂದ್ರೆ ಕನ್ಯಾ ರಾಶಿ ನಿಮ್ಮ ಮನೆ ನಾಲ್ಕನೇ ಮನೆ ಆಗ್ತದೆ. ನಿಮ್ಮ ನಾಲ್ಕನೇ ಮನೆಯಲ್ಲಿ ಯಾವುದಾದ್ರೂ ಅಶುಭ ಗ್ರಹಗಳಿದ್ದಾವ, ರಾಹು ಮಂಗಳ ಏನಾದ್ರೂ ಇದೆಯಾ ನೋಡ್ಕೊಳ್ಳಿ. ನೋಡಿ, ಶನಿದೇವರಲ್ಲಿದ್ರೆ ಅಷ್ಟು ಏನ್ ತೊಂದರೆ ಇಲ್ಲ, ಒಳ್ಳೇದೇ ಅದು, ಏನ್ ಪರವಾಗಿಲ್ಲ. ಆ ಆದರೆ ಎರಡು ಅಶುಭ ಗ್ರಹಗಳು ಅಲ್ಲಿರಬಾರದು. ಅಥವಾ ಒಂದು ಅಶುಭ ಗ್ರಹ ಇದ್ದು ಎರಡನೇ ಅಶುಭ ಗ್ರಹ ಅಲ್ಲಿ ನೋಡ್ತಾ ಇದ್ರೆ, ಅಥವಾ ಮೂರನೇದೂ ನೋಡ್ತಾ ಇದ್ರೆ, ನೋಡಿ ಅಕಸ್ಮಾತ್ ಕೇತು ಅಲ್ಲಿ ಇತ್ತು ಅಂದ್ರೆ ರಾಹು ನೋಡ್ತಾ ಇರ್ತಾನೆ, ಅಥವಾ ರಾಹು ಅಲ್ಲಿ ಇತ್ತು ಅಂದ್ರೆ ಕೇತು ನೋಡ್ತಾ ಇರ್ತಾನೆ. ಇವೆಲ್ಲ ಕಾಂಬಿನೇಷನ್ನ ನೀವು ನಿಮ್ಮ ಶಾಸ್ತ್ರಿಗಳ ಹತ್ರ ತಿಳ್ಕೊಬೇಕಾಗ್ತದೆ. ಅಲ್ಲಿ ಅಶುಭ ಗ್ರಹಗಳಿದ್ದರೆ ಆ ಅಶುಭ ಗ್ರಹಗಳಿಗೆ ಏನು ಶಾಂತಿ ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕಾಗ್ತದೆ. ಎಲ್ಲಾ ಶಾಂತಿಗಳು ಧ್ಯಾನದಿಂದಲೇ ಮಾಡಕ್ಕಾಗಲ್ಲ. ಅಥವಾ ಹೋಮ ಹವನ ಮಾಡಿಸ್ಬಿಡ್ತೇವೆ, ಆ ದುಡ್ಡು ನಮ್ಮ ಹತ್ರ ಬಹಳ ಇದೆ, ನಾವು ಸಿರಿವಂತರಿದ್ದೇವೆ ಅಂದ್ರೆ ಅದು ಕೂಡ ಆಗಲ್ಲ. ಯಾಕೆಂದ್ರೆ ಕೆಲವೊಮ್ಮೆ ಯಾವ ರೀತಿ ಶಾಂತಿ ಮಾಡ್ಬೇಕಂತ ಶಾಸ್ತ್ರ ಹೇಳುತ್ತದೋ ಅದೇ ರೀತಿಯಾಗಿ ಮಾಡಬೇಕಾಗ್ತದೆ.
ಹಾಗೆ ನೋಡಿ, ಬುಧನ ಏನು ಮಿಥುನ ಲಗ್ನದವರು ಬುಧ ಎಲ್ಲಿದೆ ಅಂತ ನೋಡ್ಕೊಳ್ಳಿ. ಮತ್ತೆ ಬುಧನನ್ನು ಸ್ಟ್ರಾಂಗ್ ಮಾಡ್ಕೋಬೇಕಂದ್ರೆ ಹೇಗಪ್ಪ ಅಂದ್ರೆ ಶ್ರೀಮನ್ನಾರಾಯಣನ ದೇವಸ್ಥಾನ, ನಾರಾಯಣನ ದೇವಸ್ಥಾನ ಇಲ್ಲಂದ್ರೆ ಬಾಲಾಜಿ, ವೆಂಕಟೇಶ್ವರ, ಶ್ರೀನಿವಾಸ, ನೋಡಿ ಯಾವ ದೇವಸ್ಥಾನ ಸಿಗುತ್ತೋ ನಿಮ್ಮೂರಲ್ಲಿ ಹೋಗಬಹುದು. ಅಷ್ಟೇ ಅಲ್ಲದೆ ನಾರಾಯಣನ ಧ್ಯಾನ ಮಾಡೋದ್ರಿಂದ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಈ ಧ್ಯಾನ ಮಾಡೋದ್ರಿಂದಲೂ ಕೂಡ ನೀವು ಬುಧನನ್ನ ಸ್ಟ್ರಾಂಗ್ ಮಾಡ್ಕೋಬಹುದು. ಅದಕ್ಕಿಂತಲೂ ವಿಶೇಷವಾಗಿ ವಿಷ್ಣು ಸಹಸ್ರನಾಮಾವಳಿ ಹೇಳೋದ್ರಿಂದ ಅಥವಾ ಕೇಳೋದ್ರಿಂದ, ವಿಷ್ಣು ಸಹಸ್ರನಾಮಾವಳಿ ಪಠಣದಿಂದ ಬುಧ ಚೆನ್ನಾಗಾಗ್ತಾನೆ, ಬುಧನ ಅನುಗ್ರಹ ದೊರೆಯುತ್ತದೆ, ನಾರಾಯಣ ಅನುಗ್ರಹ ದೊರೆಯುತ್ತದೆ. ಸಹಸ್ರನಾಮಾವಳಿ ಹೇಳಕ್ಕಾಗಲ್ಲ ಅಂದ್ರೆ ಸಾಕ್ಷಾತ್ ಶಿವ ಹೇಳಿರೋ ವಿಷಯ ಏನಂದ್ರೆ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮವರಾನನೆ ಅಂತ ಹೇಳಿದ್ರೆ ಸಾಕು ಅಂತ ಸಾಕ್ಷಾತ್ ಈಶ್ವರನೇ ಹೇಳಿದ್ದಾನೆ. ಇದನ್ನು ಕೂಡ ನೀವು ಪಾಲಿಸಬಹುದು, ಫಾಲೋ ಮಾಡಬಹುದು. ಒಟ್ಟಾರೆಯಾಗಿ ಏನಪ್ಪಾ ಅಂದ್ರೆ ಇದೆಲ್ಲ ಅದರ ಜೊತೆಗೆ ನೀವು ಇನ್ನೂ ಧ್ಯಾನ ಮಾಡ್ತೀವಿ ಅನ್ನೋದಾದ್ರೆ ಬುಧಗ್ರಹದ ನವಗ್ರಹ ಮಂತ್ರ ಸಿಗುತ್ತೆ. ನೀವು ಗೂಗಲಲ್ಲೇ ಹುಡ್ಕೊಳ್ಳಿ ಸಿಗುತ್ತೆ, ಅಥವಾ ಪುಸ್ತಕಗಳಲ್ಲಿ ಸಿಗ್ತದೆ, ಮಂತ್ರಗಳ ಪುಸ್ತಕದಲ್ಲಿ. ಆ ಮಂತ್ರವನ್ನ ಧ್ಯಾನ ಮಾಡೋದ್ರಿಂದ ನೀವು ಆ ಬುಧನನ್ನ ಶಕ್ತಿಯುತಗೊಳಿಸ್ಕೋಬಹುದು, ಬುಧನ ಶಕ್ತಿಯನ್ನ ಹೆಚ್ಚು ಮಾಡ್ಕೋಬಹುದು. ಇದರಿಂದ ನಿಮಗೆ ನೋಡಿ ಮನೆ ಕಟ್ಲಿಕ್ಕೆ, ಮನೆ ಇತ್ತು, ಮನೆಯಲ್ಲಿ ಮನಃಶಾಂತಿ, ನೆಮ್ಮದಿ, ಗೌರವ ಹೆಚ್ಚಾಗ್ತದೆ. ಅಥವಾ ಮನೆ ಕಟ್ಟಲಿಕ್ಕೆ ಪ್ಲಾನ್ ಮಾಡಿದ್ರೆ ಬುಧನನ್ನ ಎಲ್ಲಿದೆ ನೋಡ್ಕೊಂಡ್ಬಿಡಿ, ಮತ್ತೆ ಅದ್ ಯಾವ್ದಾದ್ರು ಅಶುಭ ಗ್ರಹ ಇದೆ, ದೃಷ್ಟಿ ಇದೆಯಾ, ಅಥವಾ ಬುಧನೊಟ್ಟಿಗೆ ಅಶುಭ ಗ್ರಹ ಇದೆಯಾ, ಅದನ್ನು ಶಾಂತಿಗೊಳಿಸಿ. ಹೀಗೆ ಮಾಡೋದ್ರಿಂದ ನಿಮಗೆ ಮನೆ ಕಟ್ಟೋದು ಸುಲಭ ಆಗ್ತದೆ. ಇಲ್ಲದಿದ್ರೆ ಏನಾಗ್ತದೆ ಅಂದ್ರೆ ನೀವು ಮನೆ ಕಟ್ತಾ ಇರ್ತೀರಾ, ಅರ್ಧಕ್ಕೆ ನಿಂತು ಬಿಡಬಹುದು, ಅಥವಾ ಮನೆ ಕಟ್ತೀರಾ, ಬೇಗ ಮನೆ ಮುಗಿಯದೆ ಹೋಗಬಹುದು, ಅಥವಾ ಮನೆ ಕಟ್ಲಿಕ್ಕೆ ಯಾರಾದ್ರೂ ಮೋಸ ಮಾಡ್ಬಿಡ್ಬೋದು, ಯಾರಿಗೋ ಕಾಂಟ್ರಾಕ್ಟ್ ಕೊಟ್ಟಿರ್ತೀರಾ, ಮೋಸ ಮಾಡ್ಬಿಡ್ಬೋದು, ಅಥವಾ ತುಂಬಾ ತಡ ಆಗ್ಬಿಡ್ಬೋದು. ನೋಡಿ, ಒಂದೊಂದ್ ಮನೆ ಎರಡು ವರ್ಷ ಮೂರು ವರ್ಷ ಆಗ್ಬಿಡ್ಬೋದು ಕಟ್ಲಿಕ್ಕೆ.
ಇದೆಲ್ಲಾ ತೊಂದರೆಗಳನ್ನು ತಪ್ಪಿಸ್ಕೋಬೇಕು ಅಂತನ್ನೋದಾದ್ರೆ ನೀವು ಬುಧನ ಅನುಗ್ರಹ ತಗೊಳ್ಳಿ. ಒಂದು, ಯಾವುದಾದ್ರೂ ಅಶುಭ ಗ್ರಹ ನೋಡ್ತಾ ಇದೆಯಾ ಅದನ್ನ ನೋಡ್ಕೊಳ್ಳಿ. ಇದೆಲ್ಲದಕ್ಕಿಂತ ವಿಶೇಷವಾಗಿ ಎಲ್ಲಾ ರಾಶಿಗಳವರು ಕೂಡ ಇಡೀ ಏನು ಕರ್ನಾಟಕದಲ್ಲಿ ತುಂಬಾ ವಿಶೇಷ ಒಂದು ಗುಡಿ ಹೇಳ್ಬಿಡ್ತೇನೆ. ಎಲ್ಲಿದೆ ಅಂದ್ರೆ ಮೈಸೂರಿನ ಕಲ್ಲಳ್ಳಿ ಹತ್ರ ಭೂವರಾಹ ಸ್ವಾಮಿ ದೇವಸ್ಥಾನ ಇದೆ. ಮನೆ ಕಟ್ಟುವುದಕ್ಕಿಂತ ಮುಂಚೆ ಏನಾದ್ರೂ ಆ ಜಾಗಗಳ ಸಮಸ್ಯೆ ಇದ್ರೆ ಅಥವಾ ಆ ನಿಮ್ಮ ಜಮೀನುಗಳ ಸಮಸ್ಯೆ ಇದ್ರೆ ಆ ಆ ಕಲ್ಲಳ್ಳಿಯ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಅಲ್ಲಿ ಪೂಜೆ ಮಾಡಿಸಿ ಅರ್ಚಕರು ಅಲ್ಲಿ ಆ ಒಂದು ಇಟ್ಟಿಗೆಯನ್ನು ಪೂಜೆ ಮಾಡ್ಕೊಡ್ತಾರೆ, ಇಲ್ಲ ಸ್ವಲ್ಪ ಆ ವಿಶೇಷ ಆಶೀರ್ವಾದ ಪೂಜೆ ಮಾಡ್ಕೊಡ್ತಾರೆ. ಅದನ್ನ ತರೋದ್ರಿಂದ ಮನೆ ಕಟ್ಲಿಕ್ಕೆ ನಿಮಗೆ ಶುಭವಾಗ್ತದೆ. ಅಥವಾ ನಿಮ್ದು ಯಾವ್ದಾದ್ರು ಜಮೀನಿನ ತೊಂದರೆ ಇದ್ರೂ ಕೂಡ ಅದೂ ಕೂಡ ನಿವಾರಣೆ ಆಗ್ತದೆ. ಆ ಮನೆ ಕಟ್ಟೋ ಈ ಪ್ಲಾನ್ ಯಾವ ರಾಶಿಯವರು ಮಾಡಿದ್ರು ಕೂಡ ಭೂವರಾಹ ಸ್ವಾಮಿ ದೇವಸ್ಥಾನದ ಆಶೀರ್ವಾದ, ಭೂವರಾಹ ಸ್ವಾಮಿ ದೇ ಆಶೀರ್ವಾದ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆಯೇ ನೀವು ಏನು ಮಿಥುನ ಲಗ್ನದವರಿದ್ದೀರಾ, ಬುಧನನ್ನ ಹೆಚ್ಚು ಬಲಪಡಿಸ್ಕೊಂಡ್ಬಿಡಿ, ನಾರಾಯಣನ ಆಶೀರ್ವಾದ ತಗೊಳ್ಳಿ. ಶ್ರೀಮನ್ನಾರಾಯಣನ ದೇವಸ್ಥಾನಕ್ಕೆ ಬುಧವಾರ ಸಾಯಂಕಾಲದಂದು ನೋಡಿ, ಬುಧ ಸಾಯಂಕಾಲದಂದು ಸಾಯಂಕಾಲದ ಸಮಯದಲ್ಲಿ ಹೆಚ್ಚು ಶಕ್ತಿಯುತವಾಗಿರ್ತಾನೆ. ಆ ಟೈಮಲ್ಲಿ ನೀವು ನಾರಾಯಣನ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ತುಂಬಾ ಒಳ್ಳೆಯದು. ದಾನಗಳನ್ನು ಮಾಡೋದಾದ್ರೆ ಹೆಸರು ಕಾಳನ್ನ ದಾನ ಮಾಡಿ, ಹಸಿರು ಬಟ್ಟೆಯನ್ನ ದಾನ ಮಾಡಿ, ಇದರಿಂದಲೂ ಕೂಡ ಬುಧನ ಅನುಗ್ರಹ ದೊರೆಯುತ್ತದೆ. ಇವೆಲ್ಲವನ್ನೂ ಮಾಡೋದ್ರ ಮೂಲಕ ನಿಮಗೆ ಮನೆ ಕಟ್ಟುವುದು ಸುಲಭವಾಗಬಹುದು. ಅಥವಾ ಮನೆ ಇದೆಯಪ್ಪ ಆಲ್ರೆಡಿ ಅಂದ್ರೆ ಮನೆಯಲ್ಲಿ ಮನಃಶಾಂತಿ ನೆಲೆಸ್ಲಿಕ್ಕೆ ನೋಡಿ, ನಿಮಗೆ ತುಂಬಾ ಇಂಪಾರ್ಟೆಂಟ್. ಎರಡು ಮನೆಗೆ ಅಧಿಪತಿ ಅಂದ್ರೆ ಒಂದನೇ ಮನೆಗೂ ಅಧಿಪತಿ ಬುಧ ಆಗಿದ್ದಾನೆ, ಆ ನಾಲ್ಕನೇ ಮನೆಯ ಅಧಿಪತಿಯೂ ಕೂಡ ಬುಧ ಆಗಿರೋದ್ರಿಂದ ನಿಮಗೂ ಸಕ್ಸಸ್ ಹೆಚ್ಚಿಗೆ ಆಗ್ತದೆ. ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಘನತೆ, ಗೌರವ ಎಲ್ಲವೂ ಹೆಚ್ಚುತ್ತದೆ. ನಿಮ್ಮ ತಾಯಿಗೂ ಕೂಡ ಒಳ್ಳೇದಾಗ್ತದೆ. ನೀವು ಕಾರ್ ತಗೋಬೇಕಂದ್ರೆ ಅದಕ್ಕೂ ಕೂಡ ಒಳ್ಳೇದಾಗ್ತದೆ. ಇದನ್ನೆಲ್ಲ ಮಾಡೋದೇನು ಬಹಳ ಖರ್ಚು ಬರೋದಿಲ್ಲ, ನೀವು ಮಾಡಬಹುದು. ಬುಧ ಹೇಗಿದ್ದಾನೆ ಅನ್ನೋದನ್ನ ನಿಮ್ಮ ಶಾಸ್ತ್ರಿಗಳ ಮೂಲಕ ಏನ್ ತಿಳ್ಕೊಂಬಿಡಿ. ಒಂದ್ ಅರ್ಧ ಗಂಟೆ ಸಮಾಲೋಚನೆ ಮಾಡಿ, ಯಾವಾಗ ನಿಮಗೆ ಟೈಮ್ ಒಳ್ಳೇದ್ ಬರುತ್ತೆ ಅಂತಾನೂ ಕೂಡ ತಿಳಿಸ್ತಾರೆ. ಇದೆಲ್ಲದರ ಮಾಡೋದ್ರ ಮೂಲಕ ನೀವು ಹೆಚ್ಚು ನೆಮ್ಮದಿಯಿಂದ ಬದುಕನ್ನು ಸಾಗಿಸಬಹುದು. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನೆಲ್ಗೆ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ. ಆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆಶೀರ್ವದಿಸಿದ ತಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಆ ಸಾಕಷ್ಟು ಜನ ತೊಂದರೆಯನ್ನು ತಿಳಿಸಿದ್ದಾರೆ. ನಾವು ಹೇಳಿದ ಮಂತ್ರಗಳನ್ನ ಧ್ಯಾನ ಮಾಡಿ ನೋಡಿ, ಸಾಕಷ್ಟು ದೇವಸ್ಥಾನಗಳಿಗೆ, ಕೆಲವರಿಗೆ ಹತ್ರದ ದೇವಸ್ಥಾನಗಳಿಗೆ ಕಳಿಸಿದ್ದೇವೆ, ಕೆಲವರು ದೂರದ ದೇವಸ್ಥಾನಗಳಿಗೂ ಕೂಡ ಕಳಿಸಿದ್ದೇವೆ. ಹೋಗಿ ಬಂದಿದ್ದಾರೆ. ಹೋಗಿ ಬಂದು ಹೌದು ಗುರುಗಳೇ, ನೀವು ಹೇಳಿದ್ದು ನಿಜ, ಅಲ್ಲಿ ಹೋಗಿ ಬಂದ್ರೆ ಆ ಆ ತೊಂದರೆ ತಗ್ಗುತ್ತದೆ, ತಮ್ಮ ಏನ್ ತೊಂದರೆ ಇತ್ತು ಆ ತೊಂದರೆ ಪರಿಹಾರ ಆಗ್ತಾ ಹೋಗ್ತಾ ಇದೆ ಅಂತ ಹೇಳಿದ್ದಾರೆ. ನೀವು ಕೂಡ ಆ ಸಲಹೆ ಪಡ್ಕೋಬಹುದು, ನಾವು ಸಲಹೆಯನ್ನು ನೀಡ್ತೇವೆ, ಸದುಪಯೋಗ ಪಡಿಸಿಕೊಳ್ಳಬಹುದು. ಮಾಟ ಮಂತ್ರ ವಾಮಾಚಾರ ಏನು ಆತ್ಮಗಳ ಪ್ರಯೋಗಕ್ಕೆ ಹೆದರುವ ಅಗತ್ಯವಿಲ್ಲ. ನೀವೇ ಮಂತ್ರಗಳ ಧ್ಯಾನದಿಂದ ಕಲಿಯುಗದಲ್ಲಿ ಮಂತ್ರ ಮುಖೇನ ಶಕ್ತಿ ಪ್ರಾಪ್ತಿ. ನೋಡಿ, ಧ್ಯಾನ ಮಾಡಿದ್ರು ಮತ್ತೆ ಮತ್ತೆ ಧ್ಯಾನದ ಬಗ್ಗೆ ಹೇಳ್ತಾ ಇರ್ತೇನೆ. ಋಷಿ ಮುನಿಗಳ ಶಕ್ತಿ ಯಾವ್ದಪ್ಪ ಜಗತ್ತಿನಲ್ಲಿ? ಧ್ಯಾನ ತಾನೇ. ಧ್ಯಾನ ನೀವ್ ಯಾಕೆ ಮಾಡ್ತಾ ಇಲ್ಲ? ನಾವು ಋಷಿ ಮುನಿಗಳಷ್ಟು ಶಕ್ತಿಯನ್ನು ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನು ಹ್ಮ್ ಜಗತ್ತಿನಲ್ಲಿ ಮಹಾಪವಾಡಗಳನ್ನು ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ನಮ್ಮ ಮನೆ, ನಮ್ಮ ಮನೆಯ ಕುಟುಂಬದವರು, ಸದಸ್ಯರು ಎಲ್ಲರೂ ಆರಾಮಾಗಿರ್ಬೇಕು, ಚೆನ್ನಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕಂದ್ರೆ ನಾವು ಕೂಡ ಒಂದ್ ಐದು ನಿಮಿಷ ಅಥವಾ ಹತ್ತು ನಿಮಿಷ ದಿನವೂ ಧ್ಯಾನ ಮಾಡಿಬಿಟ್ರೆ ತುಂಬಾ ಒಳಿತಾಗ್ತದೆ. ಯಾವ ಧ್ಯಾನ ಮಾಡ್ಬೇಕು ಅಂತ ಕೇಳೋದಾದ್ರೆ ನಮಗೆ ಕರೆ ಮಾಡಿ, ನಾವು ಸೂಕ್ತ ಸಲಹೆಯನ್ನು ನೀಡ್ತೇವೆ. ಶುಭವಾಗಲಿ.